ಹಾಯ್ ಹೆಲೋ ಎಲ್ಲರಿಗೂ good morning, welcome back to my YouTube channel. ಇವತ್ತು ನಮ್ಮ ಜಾರ್ಜಿಯಾದಲ್ಲಿ ಎರಡನೇ ದಿನ ನಾವು ತಿಬ್ಲಿಸಿಯಲ್ಲಿತ್ತು ಒಂದು ರೂಮಲ್ಲೂ. ಬೆಳಿಗ್ಗೆ ಎದ್ದ ಕೂಡಲೇ ಹೊರಗೆ ಕಂಡ್ರೆ ಈ ಥರ ವ್ಯೂ ಇತ್ತು. ತುಂಬ ಚಂದ, ಬೆಟ್ಟ ಗುಡ್ಡ ಮರ, ಆಚೆಗೆ ಸ್ನೋ ತೋರೋದು, ಕೋಲ್ಡ್ ಗಾಳಿ, ಸೂಪರ್. ಓನರ್ ಹೇಳಿದ್ದಿರು ಕೆಳಗೆ ಎಂತ ಬೇಕಾದ್ರೆ ಮಾಡ್ಕೊಳಕ್ಕೆ, ಚಹಾ ಕಾಫಿ ಎಲ್ಲ ಇತ್ತು ರೆಡಿ, ಅಂದರೆ ಎಲ್ಲ ಪೌಡ್ರೆಲ್ಲ ಇತ್ತು, ನೀವು ಮಾಡ್ಕಣಿ ಅಂತ. ಹಂಗಾಗಿ ನಾನು ಕೆಳಗೆ ಎದ್ದು ಕಾಂಬ ಎಂತೆಲ್ಲ ಇತ್ತಂತ ಕೆಳಗೆ ಹೋಗ್ತಾ ಇದ್ದೆ. ಸೇಮ್ ಭೂತದ ಫಿಲ್ಮಲ್ಲೆಲ್ಲ ಕಾಣ್ತಲ್ಲ ಅದೇ ಥರ ಓಲ್ಡ್ ಮನೆ, ಓಲ್ಡ್ ಗೋಡೆ ಪೂರ ಹಳ್ತು, ಫುಲ್ ಡಿಫ್ರೆಂಟ್ ಇತ್ತು. ಒಂಥರ ಹೆದರಿಕೆ ಆಯ್ತು. ಎಂತಕ್ಕಂದರೆ ಮನೇಲೂ ಆರು ಬಿಲ್ಡಿಂಗಲ್ಲೂ ಯಾರು ಹೆಚ್ಚು ಜನ ಇರಲ್ಲ. ಎಂತಕ್ಕಂದರೆ ಟೂರಿಸ್ಟ್ ಅವ್ರು ಸ್ವಲ್ಪ ಚಳಿಗಾಲದಲ್ಲಿ ಸ್ವಲ್ಪ ಕಡಿಮೆ, ಬೇರೆ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ. ಹಂಗಾಗಿ ಅದು ಸ್ವಲ್ಪ ಖಾಲಿ, ಇಲ್ಲ ಅಂದರೆ ಎಲ್ಲ ಬ್ಯುಸಿ ಬ್ಯುಸಿ. ಇದು ಕಾಣಿ ಇಲ್ಲಿ ಡೈನಿಂಗ್ ಟೇಬಲ್ಲು ಎಲ್ಲ ವ್ಯವಸ್ಥೆ ಇತ್ತು. ಫ್ರಿಜ್ಜು, ಕೆಟಲು, ಓವನ್ನು.
ಇಲ್ಲಿ ಮಾತ್ರ ಬ್ಲ್ಯಾಕ್ ಟೀನೇ ಸಿಗೋದು ಜಾಸ್ತಿ.
ಆದರೆ ಮಿಲ್ಕ್ ಪೌಡರ್ ಒಂದಿಲ್ಲ, ಮಿಲ್ಕ್ ಒಂದಿಲ್ಲ, ಮತ್ತೆಲ್ಲ ಸಿಕ್ಕುತ್ತೆ. ಆದರೆ ಮಿಲ್ಕ್ ಸಿಕ್ಕುತ್ತೆ ಅಂದರೆ ಮಿಲ್ಕ್ ಹೊರಗಿರುತ್ತೆ. ಆದರೆ ಇವರೆಲ್ಲ ತುಂಬ ಬ್ಲ್ಯಾಕ್ ಟೀ, ಬ್ಲ್ಯಾಕ್ ಕಾಫಿ ಕುಡೋದು ಜಾಸ್ತಿಯಿಂದ ನಮಗೆ ಯಾವುದು ಸಿಕ್ಕುವುದಿಲ್ಲ. ನಾವು ಮಾಡಿ ಕುಡೋಕೆ ನಾವು ಮನ್ಸು ಮಾಡೋದಿಲ್ಲ. ಹಾಗೆ ಯಾವುದು ನನಗೆ ಸಿಕ್ಕಲ್ಲ, ಅಲ್ಲಿ ಯಾವುದು ನನಗೆ ಬೇಕಾದದ್ದು ಯಾವುದೂ ಇಲ್ಲ. ಎಲ್ಲ ಚೆಕ್ ಮಾಡಿ
ಚಂಗ್ ಜಾಮ್ ಇತ್ತು.
ಸುಮ್ಮನೆ ವಾಪಸ್ಸಲ್ಲೆಲ್ಲ ಕಂಡು ವಾಪಸ್ ಹೋದೆ ನಾನು.
ಎಂತ
ಶುಗರ್ ಇದ್ದಿತ್ತು, ಕಾಫಿ ಸೀಡ್ಸ್ ಇದ್ದಿತ್ತು, ಆದರೆ ಮಿಲ್ಕ್ ಇಲ್ಲ, ಮಿಲ್ಕ್ ಪೌಡರ್ ಕೂಡ ಇಲ್ಲ.
ಎಂತ
ಅಲ್ಲಿನ ಚಳಿಗೆ ಕಾಫಿ ಎಂತಾದರೂ ಕುಡಿಯೋಕೆ ಅಂತ ಅನ್ಸುತ್ತೆ, ಅಷ್ಟು ಚಳಿ.
ಕಾಫಿ.
ಮತ್ತು ಜಾಸ್ತಿ ನಮ್ಗೆ ಹಸು ಆಪು. ನಾನು ನಾನು ಯಾವತ್ತೂ ಅಷ್ಟು ತಿಂತಾ ಇರಲ್ಲ, ಅಲ್ಲಿ ಹೋದ ಕೂಡಲೇ ಜಾಸ್ತಿ ನಂಗೆ ಹಸು ಆಯ್ತು. ಅದು ಇದು ಎಂತಾದ್ರು ತಿಂತಾ ಇದ್ದಿದ್ದೆ, ಯಾಕಂದರೆ ಅಷ್ಟು ಚಳಿ ಇತ್ತು, ಹಸುನೂ ಜಾಸ್ತಿ.
ನಿನ್ನೆ ಸಂಜೆ ಊಟಕ್ಕೆ ಹೋಯ್ತಲ್ಲ, ಅಲ್ಲೊಂದು ಕಾಫಿ ಕುಡ್ದೆ ಮತ್ತು ಟೇಸ್ಟ್ ಇದ್ದಿತ್ತು. ಇಲ್ಲ, ಬ್ಲ್ಯಾಕ್ ಟೀ ಆರ್ ಬ್ಲ್ಯಾಕ್ coffee ಎಂಥದ್ದು ಕುಡಿಯಕ್ಕಿಲ್ಲ, ಬಿಸಿ ನೀರು ಕಾಸ್ಕೊಂಡು ಕುಡಿಬೇಕಷ್ಟೆ. ನನಗೆ ಬೆಳಿಗ್ಗೆ ಬಿಸಿ ನೀರು ಕುಡಿಯೋ ಅಭ್ಯಾಸ.
ಕೆಟಲ್ ಇತ್ತು, ಬಟ್ ಕೆಟಲಲ್ಲೆಲ್ಲ ಯೂಸ್ ಮಾಡಿ ಅದರಲ್ಲೆಲ್ಲ ಹಿಡ್ದಿತ್ತು, ಅದಷ್ಟು ಕ್ಲೀನ್ ಇಲ್ಲ, ಅದರೊಳಗೆಲ್ಲ ಗಲೀಜಿತ್ತು. ನಾನು ಮತ್ತೆ ಬಿಸಿ ನೀರು ಮಾಡಿ ಕೊಡುವ ಅಂದರು ಮತ್ತು ಅದು ಒಳ್ಳೇದಿರಲ್ಲ, ಅದಕ್ಕೆ ನಾನು ಮತ್ತೆ ಮಾಡಿ ಕೊಡೋಕೆ ಹೋಯಿಲ್ಲ.
ಎಲ್ಲಿ ಕಂಡ್ರು ಈ ಬಾಟಲ್ಸ್ ಮಾತ್ರ ಸಿಕ್ಕೇ ಸಿಕ್ಕದು ಕಣಿ. Bottle bottle bottle, wine bottle, ಆ ಬಾಟಲ್, ಈ ಬಾಟಲ್. ಅವ್ರು ಹೇಳ್ತಿದ್ರು ಇಲ್ಲೆಲ್ಲ ಕಾಮನ್.
ನಾವೀಗ ರೆಡಿಯಾಗಿ ಮತ್ತು ಹೋಪ, ಎಲ್ಲರೂ ತಿರ್ಗುಕ್ಕೆ ಹೋಪ ಅಂತ ಬೆಳಿಗ್ಗೆ ಬೇಗ ಎದ್ದು ಸ್ವಲ್ಪ ರೆಡಿಯಾಗಿ ಹೊರಟಿತ್ತು. ತುಂಬ ಸೈಡ್ ಹೋಪಕ್ಕಿದ್ದಿತ್ತು. ಇಲ್ಲಿ
ನಾವೀಗ ರೂಮಿಂದ ಹಿಂಗೆ ಹೋಪ ವಾಕ್ ಮಾಡ್ತಾ ಇಲ್ಲಿ ಬ್ರಿಡ್ಜ್ ನಾವು ಕಂಡಿದ್ದು ನಿನ್ನೆ ಊಟಕ್ಕೆ ಬಂದಲ್ಲಿ ಬ್ರಿಡ್ಜ್ ಮತ್ತು ಮದರ್ ಆಫ್ ಜಾರ್ಜಿಯಾ ಅದು ಎಲ್ಲಿ ಹೋಯ್ಕೆ ಅಂತ ಅಂತ ಕಾಮ ಅಂತ ಹಿಂಗೆ ಹೊರಟಿತ್ತು. ಫುಲ್ ಕೋಲ್ಡ್ ಇತ್ತು, ಕೂಲ್. ಇದೊಂದು ಚರ್ಚ್ ಥರ, ಚರ್ಚೆ ಚರ್ಚ್ ಥರ ಅಲ್ಲ. ಎಲ್ಲ ಬೆಳಿಗ್ಗೆ ಎದ್ದು ನಾಯಿ ಮಾತ್ರ. ಹ್ಞೂ ಗಿಡ ಎಲ್ಲ ಒಣಗಿ ಕಣೆ, ಎಷ್ಟು ಚಂದ ತೋರ್ತಿತ್ತು. ಇದನ್ ಕಾಂಬಕ್ಕೂ ಎಷ್ಟು ಚಂದ ಕಾಣ್. ನೈಟ್ ಇಲ್ಲಿ ಬಂದಿದ್ದಿತ್ತು ನಾವು, ಈಗ ಅದೇ ದಾರಿ ಹೋಗ್ತಾ ಇದ್ವಿ. ಅಂಡರ್ ಪಾಸ್ ನಿನ್ನೆ ಇಲ್ಲಿ ಅಂಡರ್ ಪಾಸಲ್ಲಿ ಬಪ್ಪತ್ತಿ ತುಂಬ ಜನ ಇದ್ದರು. ಇದು ಸ್ವಲ್ಪ ಡಿಫ್ರೆಂಟ್ ಇತ್ತು ಅಂಡರ್ ಪಾಸ್, ಸ್ವಲ್ಪ ಕಂಡ್ರೆ ಸ್ವಲ್ಪ ಹೆದರಿಕೆ ಅದು ಕಣಿ ಎಲ್ಲ ಬರ್ದು ಇದು ಕಣಿ ಚಿತ್ರ. ಹಾ, ಇಲ್ಲಿ ಇನ್ನೂ ಇದ್ರು.
Water water tourism.
ನಿಮ್ಗೆ ತೋರ್ಸಿದ್ದ ಮದರ್ ಆಫ್ ಜಾರ್ಜಿಯಾ ಅದು ಸ್ಟ್ಯಾಚು ಇತ್ತಲ್ಲ. ಹ್ಮ್ ಎಂತ ಮಾಡ್ತಾರಂದ್ರೆ ಈಗ ಯಾರು ಹ್ಮ್ ಬತ್ರಲ್ಲ ಇಲ್ಲಿ ನಮ್ಮ ಅವ್ರ ಕಂಟ್ರಿಗೆ, ಅವ್ರನ್ನ ವೈನ್ ಕೊಟ್ಟು welcome ಮಾಡುದ. ಶತ್ರುಗಳು ಬಂದ್ರೆ ಆ ಚಾಕು ಇತ್ತು, ಒಂದ್ ಕೈಯಲ್ಲಿ ವೈನ್ ಇತ್ತು, ಒಂದ್ ಕೈಯಲ್ಲಿ ಚಾಕು ಇತ್ತು. ಚಾಕು ಅಲ್ಲ ಅದು ಕತ್ತಿ. ಆ ಅದ್ರೆಲ್ಲ ಸಾಯಿಸುತ್ತ ಫೈಟ್ ಮಾಡಿ ಆ ಥರ ಆ ಥರದೆಲ್ಲ ಮಾಡಿ ಮದರ್ ಆಫ್ ಜಾರ್ಜಿಯಾ.
ನಾವು ರೂಮ್ ಮಾಡಿತ್ತಲ್ಲ, ಇಲ್ಲಿಂದ ಜಾಸ್ತಿ ದೂರ ಇಲ್ಲ, ಎಲ್ಲನೂ ಎಲ್ಲ ಹತ್ರ ಹತ್ರನೇ, ನಮಗೆ ವಾಕೇಬಲ್ ಡಿಸ್ಟೆನ್ಸ್. ನಾವೀಗ ಯಾವುದೆಲ್ಲ ನಾವು ಯೂಟ್ಯೂಬಲ್ಲಿ ಕಂಡಿತ್ತು ಇಲ್ಲಿ ಹೊಯ್ಕ ಅಂತ ಅನ್ಕೊಂಡಿತ್ತಲ್ಲ, ಅದೆಲ್ಲನೂ ನಮ್ಗೆ ಇಲ್ಲೇ ಹತ್ರ ಹತ್ರನೇ ಸಿಕ್ತು. Hot air balloon ಈಗ ಅಲ್ಲಿಗೆ ಹೋಗ್ತಾ ಇತ್ತು ಎಂತಕಂದ್ರೆ ಅದಕ್ಕೆ ಹೊಯ್ಕಂತ ಅನಿಸ್ತಾ ಇತ್ತು. ಎಷ್ಟಿರುತ್ತೆ, ಕಾಸ್ಟ್ಲಿ ಇದ್ರೆ ಹೋಗ್ತಿಲ್ಲ, ಮತ್ತೆ ಕಮ್ಮಿ ಇದ್ರೆ ಕಾಂಬ ಹಾಫ್ ಅಂತ ಇತ್ತು ನಾವು. ಈ ಕೇಬಲ್ ಕಾರಂಗೆ ಸೀದಾ ಆಚೆಗೆ ಹೋಗಿ ಅಲ್ಲಿ ಮದರ್ ಆಫ್ ಜಾರ್ಜಿಯಾ ಸಿಕ್ಕುತ್ತಲ್ಲ, ಅಲ್ಲಿ ಅದನ್ನು ಕಂಡು ಬಂದರೆ ಆಯಿತು. ಆಮೇಲೆ ನಾನು ಇನ್ನೊಂದು ಕಂಡದ್ದು ಇದು, ಇಲ್ಲೊಂದು ಬ್ರಿಡ್ಜ್ ಇತ್ತು, ಆಗ ಸಿಕ್ತಲ್ಲ ಆ ಬ್ರಿಡ್ಜ್ ಅದೊಂದು. ಇದೀಗ ಫಸ್ಟ್ Hot air balloon ಕಂಡಿರಲ್ಲ, ಇದೀಗ ಇಲ್ಲಿ ಹಾಪ್ ಅಂತ ಒಬ್ಬರಿಗೆ ಅರವತ್ತು ಲಾರಿ, ಸಿಕ್ಸ್ಟಿ ಲಾರಿ, ಒನ್ ಟ್ವೆಂಟಿ ಆಯ್ತು ಇಬ್ಬರಿಗೆ. ಚೀಪ್ ಏನು ಹೆಚ್ಚಲ್ಲ, ಹತ್ತು ನಿಮಿಷ ಮೇಲೆ ತಿರ್ಸ್ತಾರೆ ಅಂತ, ಒನ್ ಫಿಫ್ಟಿ ಮೀಟರ ಅಷ್ಟು ದೂರ. Let's go. First time hot air ಬಲೂನಲ್ಲಿ ಹೋಗ್ತಾ ಇರೋದು. Welcome hot air balloon. Stand here. ಬೆಂಕಿ ಬರ್ತೈತ ಈಗ. ಬ್ಯಾಲೆನ್ಸ್ ಬ್ಯಾಲೆನ್ಸಲ್ಲಿ ನಿಂತ್ಕಂಡ್ಕ. ಮತ್ತಿದ್ದ ಬೆಂಕಿ ಬರಲ್ಲ. We can turn, right? Yes. ಎಷ್ಟು ಚಂದ ಇತ್ತು, ಬ್ಯೂಟಿಫುಲ್.
ಹಾ, ಇದೇ ಬ್ರಿಡ್ಜ್, ಇದೇ ಬ್ರಿಡ್ಜ್ ಹೇಳಿದ್ ನಾನು. ಓಯ್, ಈಚೆ ತಿರುಗಿ. ಫುಲ್ ಕೋಲ್ಡ್, ಕೈ ಕಣಿ ಫುಲ್ ಮರ್ಕಟ್ ಇರುತ್ತೆ. ಸಖತ್ ಕೋಲ್ಡ್ ಇತ್ತು.
ಮಕ್ಳು ಇತ್ತಿದ್ರ ಆ ಚರ್ಚ್ ಸೂಪರ್ ಇತ್ತು ಮಾರ್ರೆ.
ಹಾ,
ಓ, ನಾವು ಇದನ್ನ ಅದ್ರ ಮೇಲೆಲ್ಲ ಎಂತೆಲ್ಲ ಇತ್ತು ಕಾಣಿಸ್ತದೆ ನಾವು ಹೋಟೆಲ್ ಲೈನ್ ಬಂದ್ರೆ. ಯಾಕ?
ಯಾವ್ದು ಹೇಳುದು?
ಅದೊಂದು ಪಾರ್ಲಿಮೆಂಟ್ ಏನೋ ಅದು.
ಹೈಟ್ ಅಲ್ಲ. ಫುಲ್ ಕೋಲ್ಡ್ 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 ಕಣಿ, ಕೈ ಫುಲ್ ಮರ್ಕಟೆ ಹೋದಿತ್ತು. ಗ್ಲೌಸ್ ಇಲ್ಲದೆ ಇದ್ರೆ ಆಗ್ತಾ ಇಲ್ಲ, ಎಂತಕಂದ್ರೆ ತುಂಬ ಹೈಟಲ್ಲಿ ಕರ್ಕೊಂಡು ಬಂದ್ರಲ್ಲ. ಓಕೆ ಕಣಿ, ಮದರ್ ಮದರ್ ಆಫ್ ಜಾರ್ಜಿಯಾ ಅಲ್ಲಿತ್ತು.
ಹೌದಾ, ಅಲ್ಲೂ ಆಯ್ತಾ?
ಹ್ಞೂ, ಎಲ್ಲ
ಚರ್ಚ್ ಇತ್ತು.
ನಾವು ಫಸ್ಟ್ ಕೇಬಲ್ ಕಾರಂಗೆ ಹೋಗಿ ಮದರ್ ಆಫ್ ಜಾರ್ಜಿಯಾ ಕಣ್ಕಂಡು ಮತ್ತೆ ಹಬ್. ಆ ಈ ಬ್ರಿಡ್ಜ್ ಹತ್ರ ಹೋಯ್ತು ನಂಗೆ ಈ ಬ್ರಿಡ್ಜ್. ಮತ್ತೆ ಇಲ್ಲೊಂದು ಎಂಥದ್ದು ಇತ್ತು ಕಣೆ ಅದ್ರೊಳಗೆ.
ಮಂಗದೊಟ್ಟಿಗೆ.
ಮಂಗದೊಟ್ಟಿಗೆ, ಅದು ಗಿಳಿ ಒಟ್ಟಿಗೆ. ಎಷ್ಟು ಸ
ಹಾಂ, ಇಪ್ಪತ್ತು ಬೇಕಾ?
ಹ್ಞೂ ಹಾಂ.
Good. One like this. Charlie. No, no. One moment. One moment.
Stop like that. Narikala closed because restoration, uh, Mother Georgia and Botanical Garden. Botanical Garden, one person, five and six and four lari, I don't know.
From there only,
Yeah, look it where you go.
First, first I go here.
Mother Georgia.
Buy ticket.
No.
ಈಗ ಮದರ್ ಆಫ್ ಜಾರ್ಜಿಯಾ ಕಾಮ್ಕೊಳ್ತಾ ಇತ್ತು.
Where we have to go?
ಓ, ಇಬ್ಬರನ್ನೇ ಕರ್ಕೊಂಡು ಹೋತು ಆಟೋಮ್ಯಾಟಿಕ್.
ಹೇಳಿ.
ಅಲ್ಲಿ ಅಲ್ಲಿ ನಿಂತ್ಕೊಂಡು ಇದ್ರದ್ದು ಸ್ಟಾಪ್. ಬನ್ನಿ ಬನ್ನಿ. ಇರ್ತಿದ್ದೆ. ಮೂವತ್ತು ಇಪ್ಪತ್ತಿಗೆ ಹತ್ತು ಕಣ್ಕ. ಇದಾರು
ಅದೆಲ್ಲ ಚೀಪ್, ಐದು ರೂಪಾಯಿಗೆ.
ಅಲ್ಲ,
ಅದನ್ನು ಫೋಟೋ ತೆಗಿ.
ಹೋಪತ್ತಿ ಕಾಣಿ ಹೆಂಗ್ ಸ್ಪೀಡ್ ಹೋತ್ತಂತ.
ಒಂದೊಂದು ಸತಿ ಟಪ್ಪಿದೆ ಹೊತ್ತಿಗೆ ಹತ್ತು ಹತ್ತು ಕೋಟಿ.
ಕಣಿ ಇಳುತ್ತೇನೋ ಈಗ ನಾವು.
ಹಾಗೆ ಎಷ್ಟು ಬರ್ತದೆ.
Where are you from? Откуда наш? Turkey?
ಅಂತ ದುಡ್ಡು ಹಾಕಕ್ಕ ಅಂತ ಕಾಣ್ತು ಮಾತ್ರ.
Still we don't really much time. Then only we will know the price. But everything is costly in this world.
Hmm.
This is tourist destination, right? This
Yes, mother of Georgia.
wow.
See, there is
Fight, you want fight? Everything locked.
exchange here. Wow, city.
This place, if you take a picture, it will be.
Georgia.
ನಾಯ್ಕಣೆ ತೋಳ ಹಾಗೆ ಬಂದಿದೆ. ಸೂಪರ್ ವ್ಯೂ ಮಾತ್ರ, ಎಷ್ಟು ಹೈಟ್ ಹಂಗೆ. ಏ, ಅದ್ರ ಕಣ್ ಕಾಣಿ, ಬಿಳಿ ಕಣ್ಣು ಅದಕ್ಕೆ. ಹೌದು, ಅದೆಂತ ದನಕ್ಕೆಲ್ಲ ಹಾಕ್ತಾರಲ್ಲ ಊರಂಗೆ.
ವಾವ್, ಅಲ್ಲಿ ಹೋಯ್ಕೆ. ಎಂತ ಪ್ಲೇಸ್ ಅದು? Which place is this?
ಅದು ಸ್ವಿಮ್ಮಿಂಗ್ ಪೂಲ್ ಥರ ಇತ್ತಲ್ಲ?
Swimming pool.
ಹೌದು, ಸ್ವಿಮ್ಮಿಂಗ್ ಪೂಲ್. ಹೌದು ಮಾರ್ರೆ, ಸ್ವಿಮ್ಮಿಂಗ್ ಪೂಲೇ.
ಒಳ್ಳೆ ಬತ್ತಾ ಆ ಸೈಡ್ ಫೋಟೋ ತೆಗೆದ್ರೆ?
ಹ್ಞೂ, ತಡೀನಿ ಒಂದು ನಿಮಿಷ. ಇನ್ನ ಇಂತ ಕಣಪ್ಪ. Mother of Georgia.